ಕಣ್ವ ನದಿ ದಡದಲ್ಲಿ ಮಣ್ಣು ಮಾಫಿಯಾ. ಚನ್ನಪಟ್ಟಣ ತಾಲೂಕಿನ ಕಣ್ವ ನದಿ ದಡದಲ್ಲಿ ಅಕ್ರಮ ಮರಳು ಗಣಿಗಾರಿಕೆ ಸದ್ದಿಲ್ಲದೆ ಶುರುವಾಗಿದೆ. ಕಣ್ವ ನದಿ ದಡದಲ್ಲಿ ಬಿದ್ದಿರುವ ಮರಳು ರಾಶಿ ಹಾಗೂ ಮರಳು ಸಾಗಾಣಿಕೆಗೆ ತಾತ್ಕಾಲಿಕವಾಗಿ ನಿರ್ಮಿಸಿರುವ ರಸ್ತೆಗಳೇ ಅಕ್ರಮ ದಂಧೆಗೆ ಸಾಕ್ಷಿಯಾಗಿವೆ. ಈ ಹಿಂದಿನಿಂದಲೂ ಅಕ್ಕೂರು ಠಾಣಾ ವ್ಯಾಪ್ತಿಯಲ್ಲಿ ಮರಳು ದಂಧೆ ನಡೆಯುತ್ತಲೇ ಬಂದಿದೆ. ರಾತ್ರಿ ಸಮಯದಲ್ಲಿ ಆರಂಭವಾಗುವ ಈ ಮರಳು ದಂಧೆ ಹಗಲಿನಲ್ಲಿ ಸ್ಥಗಿತಗೊಳ್ಳುತ್ತದೆ. ತಾಲೂಕಿನಲ್ಲಿ ಸಣ್ಣ ಪ್ರಮಾಣದಲ್ಲಿ ಗಣಿಗಾರಿಕೆ ಆರಂಭವಾಗಿರುವುದರಿಂದ ಇದರ ಹಿಂದೆ ಸಂಬಂಧಿಸಿದ ಸರ್ಕಾರಿ ಅಧಿಕಾರಿಗಳ ಕರ್ತವ್ಯ ಲೋಪವೂ ಕಾರಣ ಎಂಬ ಮಾತುಗಳು ಕೇಳಿಬರುತ್ತಿವೆ. ತಾಲೂಕು ಆಡಳಿತ ಹಾಗೂ ಪೊಲೀಸ್ ಇಲಾಖೆ ಇನ್ನಾದರೂ ತಾಲೂಕಿನಲ್ಲಿ ಆರಂಭಗೊಂಡಿರುವ ಮರಳು ಮಾಫಿಯಾವನ್ನು ಆರಂಭದಲ್ಲೇ ಚಿವುಟು ಹಾಕುವುದು ಬಹಳ ಒಳ್ಳೆಯದೆಂದು ನಮ್ಮ ಮನವಿ. ಹಲವು ವರ್ಷಗಳಿಂದ ಕಣ್ವ ನದಿ ಮರಳು ಗಣಿಗಾರಿಕೆ ನಡೆಸುವವರಿಗೆ ಹಾಟ್ಸ್ಪಾಟ್ ಎನಿಸಿರುವುದು ಸುಳ್ಳಲ್ಲ. ಆದರೆ ಮರಳು ಗಣಿಗಾರಿಕೆ ನಿಷೇಧದ ಪರಿಣಾಮ ಹಾಗೂ ನದಿಗೆ ಅಡ್ಡಲಾಗಿ ಹಲವು ಕಡೆ ಚೆಕ್ ಡ್ಯಾಂ ನಿರ್ಮಾಣ ಹಾಗೂ ಏತ ನೀರಾವರಿ ಯೋಜನೆಗಳ ಜಾರಿ ನೆಲೆಯಲ್ಲಿ ನದಿಯಲ್ಲಿ ಯಾವಾಗಲೂ ನೀರು ನಿಂತ ಪರಿಣಾಮ ದಂಧೆಗೆ ಕಡಿವಾಣ ಬಿದ್ದಿತ್ತು. ಆದರೆ ಈಗ ಪ್ರಸ್ತುತ ನದಿಯಲ್ಲಿ ನೀರಿನ ಹರಿವು ಕಡಿಮೆಯಾಗಿದೆ. ಹಾಗಾಗಿ ಮತ್ತೆ ಕಣ್ವ ಒಡಲು ಬಗೆಯಲಾಗುತ್ತಿದೆ. ಸುಮಾರು ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಏಳರವರೆಗೆ ಬಹಳ ಅವ್ಯಾಹತವಾಗಿ ಮರಳುಗಾರಿಕೆ ನಡೀತಾನೇ ಇತ್ತು. ಸುತ್ತಮುತ್ತಲ ಪ್ರದೇಶಗಳಲ್ಲಿ ಅಂತರ್ಜಲ ಮಟ್ಟ ಕುಸಿದು ಕುಡಿಯುವ ನೀರಿಗೂ ತಾತ್ಸಾರ ಉಂಟಾಗಿತ್ತು ನೋಡಿ. ಆಗ ಇದ್ರ ಬಗ್ಗೆ ನಾವು ಸಿ ಪಿ ಯೋಗೇಶ್ವರ್ ಶಾಸಕರನ್ನ ಕೇಳಿದಾಗ ಅವ್ರು ಹೇಳ್ತಾರೆ, ಮರಳುಗಾರಿಕೆಯನ್ನು ಮರಳು ಗಣಿಗಾರಿಕೆಯನ್ನು ಸಹಿಸುವ ಪ್ರಶ್ನೆ ಇಲ್ಲ. ಕಣ್ವ ನದಿ ದಡದಲ್ಲಿ ಮರಳು ಗಣಿಗಾರಿಕೆಗೆ ಯಾವುದೇ ಕಾರಣಕ್ಕೂ ಆಸ್ಪದವಿಲ್ಲ. ಕದ್ದು ಮುಚ್ಚಿ ಗಣಿಗಾರಿಕೆ ನಡೆಸುವವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಜರುಗಿಸುವಂತೆ ಪೊಲೀಸ್ ಇಲಾಖೆ ಸೇರಿ ಸೂಚಿಸುತ್ತೇನೆ ಅಂತ ಹೇಳ್ತಾರೆ. ಅದಾದ ನಂತರ ಇನ್ನೊಂದು ಹೇಳ್ತಾರೆ, ಅಂತರ್ಜಲ ಅಭಿವೃದ್ಧಿ ಹಾಗೂ ಕಾಪಾಡಿಕೊಳ್ಳುವುದಕ್ಕೆ ನಮಗೆ ನಮ್ಮ ಆದ್ಯತೆ ಇರುತ್ತದೆ ಅಂತ ಯೋಗೇಶ್ ಅವರು ಹೇಳ್ತಾರೆ. ಇದು ಎಷ್ಟು ಸರಿ ಎಷ್ಟು ನಿಜ ಎನ್ನುವುದು ಆ ನಂತರದಲ್ಲಿ ನಮ್ಮ ವಾಹಿನಿ ಮೂಲಕ ಅವರಿಗೆ ಕೇಳಬೇಕಾಗಿದೆ.